ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ.
ಎಚ್.ಸಿ. ರೇವಣಸಿದ್ದಪ್ಪ, ಅಧ್ಯಕ್ಷರು, ಬಡಗನಾಡು ಹೇಮರೆಡ್ಡಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ವೀರಶೈವ ಜನಾಂಗ ಸಂಘ ಕೇಂದ್ರ, ಗಿರಿಯಾಪುರ, ಚಿಕ್ಕಮಗಳೂರು ಜಿಲ್ಲೆ. ನಾನು ಈ ಬಡಗನಾಡು ಹೇಮರೆಡ್ಡಿ ವೀರಶೈವ ಜನಾಂಗ ಸಂಘದ ಯುವ ಮುಖಂಡರುಗಳು, ಯುವ ಜನಾಂಗ ಸೇರಿ ಯುವ ವೇದಿಕೆಯನ್ನ ರಚನೆ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಮ್ಮ ಕೇಂದ್ರ ಸಂಘದ ಅನುಮತಿಯನ್ನ ಪಡೆಯಲಿಕ್ಕೆ ಮನವಿಯನ್ನ ಸಲ್ಲಿಸಿದ್ರು. ಅದಕ್ಕೆ ಕೇಂದ್ರ ಸಂಘ ಯುವಕರ ಯುವ ವೇದಿಕೆಯನ್ನ ರಚನೆ ಮಾಡಲಿಕ್ಕೆ ಅನುಮತಿಯನ್ನ ಕೊಡ್ತಾ, ಈ ಯುವ ವೇದಿಕೆ ನಮ್ಮಲ್ಲಿ ಏನು ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತಿ ಹಿಂದುಳಿದಿರ್ತಕ್ಕಂಥ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಸಹಕಾರವನ್ನು ನೀಡತಕ್ಕಂಥ ದೃಷ್ಟಿಯಿಂದ ಮತ್ತು ಆರೋಗ್ಯದಲ್ಲಿ ತುರ್ತು ಚಿಕಿತ್ಸೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂತಹ ಸಮಾಜ ಬಂಧುಗಳಿಗೆ ಸಹಕಾರವನ್ನ ನೀಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಯುವ ವೇದಿಕೆಯನ್ನ ರಚನೆ ಮಾಡಲಿಕ್ಕೆ ನಾವು ಈಗಾಗಲೇ ಅನುಮತಿ ನೀಡಿರೋದ್ರಿಂದ ಆ ಯುವ ಮುಖಂಡರು ನಮ್ಮ ಬರ್ರಿ ರಾಜ, ಆ ಯುವ ಮುಖಂಡರುಗಳು ಈ ರೀತಿಯಾಗಿ ಧಾರ್ಮಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕವಾಗಿ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಆ ಮಾಡುವಂತ ದೃಷ್ಟಿಯಿಂದ ಈ ಯುವ ವೇದಿಕೆಯನ್ನ ರಚನೆ ಮಾಡಿಕೊಂಡಿದ್ದಾರೆ. ಅವರು ಉತ್ತಮವಾಗಿ ಕೆಲಸ ನಿರ್ವಹಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.